ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಟನೆ ದಿನಾಂಕ 5 ಡಿಸೆಂಬರ್ 2025ರಂದು ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯನ್ನ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆಗಿರುವಂತಹ ಎಂಎಂಜೆ ಹರ್ಷವರ್ಧನ್ ಹಾಗೂ ವೇದಿಕೆ ಮೇಲಿರುವ ಗಣ್ಯಮಾನ್ಯರಿಂದ ಉದ್ಘಾಟನೆ ಮಾಡಲಾಗಿದೆ. ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಸದಾ ಸಮಾಜದ ಒಳಿತಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಹಾಗೂ ಹಗಲಿರುಳು ಸೇವೆಯಲ್ಲಿ ತೊಡಗಿರುವ ಪತ್ರಕರ್ತರಿಗೆ ಅವರ ಕುಟುಂಬಕ್ಕೆ ಸರ್ಕಾರದ ಸೌಲಭ್ಯವಿಲ್ಲದೆ ಪರದಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಪ್ರತಿಯೊಬ್ಬ ಪತ್ರಕರ್ತರಿಗೆ ಸರ್ಕಾರದ ಸವಲತ್ತುಗಳನ್ನು ಕೊಡಿಸ್ತೀವಿ ಅಂತ ಹೇಳಿದ್ರು. ಡಾಕ್ಟರ್ ಸಿದ್ದಲಿಂಗಸ್ವಾಮಿ ಮಹಾಸ್ವಾಮಿಗಳು ಜಾನುಕೋಟಿ ಮಠ ಆಶೀರ್ವಚನ ಮತ್ತು ಎಂಎಂಜೆ ಹರ್ಷವರ್ಧನ್ ತೆಗ್ಗಿನಕೇರಿ ಕೊಟ್ರೇಶ್ ಬತ್ತಿ ಮರಿಸ್ವಾಮಿ ವರದಿಗಳು ವಸ್ತುನಿಷ್ಠವಾಗಿರಬೇಕು, ಕೇವಲ ಜನರಿಗೆ ರೋಮಾಂಚನ ತರುವಂತೆ ಆಗಬಾರದು. ಕೆಲ ಪತ್ರಕರ್ತರು ದ್ವೇಷದ ಬರವಣಿಗೆ ಬರೆಯುತ್ತಾರೆ, ಅಂತಹ ಬರವಣಿಗೆಗಳನ್ನ ಕಡಿಮೆ ಮಾಡಿ ಸಮಾಜಕ್ಕೆ ಒಳ್ಳೆಯತನ ತರುವ ಕೆಲಸ ಪತ್ರಕರ್ತರು ಮಾಡಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ, ಸಮಾಜ ಸೇವಕರಿಗೆ, ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ, ಆಶಾ ಕಾರ್ಯಕರ್ತರಿಗೆ, ಪೌರ ಕಾರ್ಮಿಕರಿಗೆ, ಆಟೋ ಚಾಲಕರಿಗೆ ಸನ್ಮಾನ ಮಾಡಲಾಗಿದೆ. ಈ ಸಂದರ್ಭದಲ್ಲಿ
ಎಲ್ಲಿ ಸಮಾಜದಲ್ಲಿ ಮೌಢ್ಯತೆ ಇರ್ತದೋ, ಅಲ್ಲಿ ಮೂಢನಂಬಿಕೆ ಇರ್ತದೋ, ಅಲ್ಲಿ ಸಮಾಜ ಉದ್ಧಾರ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಸಮಾಜ ಉದ್ಧಾರ ಆಗ್ಬೇಕಂದ್ರೆ ದೇಶ ಉದ್ಧಾರ ಆಗ್ಬೇಕು. ದೇಶ ಉದ್ಧಾರ ಆಗ್ಬೇಕಂದ್ರೆ ಇಲ್ಲಿ ಇರುವಂತ ಮೌಢ್ಯತೆಗಳು ಇವತ್ತು ಇತ್ತೀಚಿನ ಸುಮಾರು 21ನೇ ಶತಮಾನದಲ್ಲೂ ಕೂಡ ನಾವು ಮೌಢ್ಯತೆಗಳನ್ನ ನಾವು ಅಳವಡಿಸ್ಕೊಳ್ತಾ ಇದೀವಿ, ಮೂಢನಂಬಿಕೆಗಳನ್ನ ಅಳವಡಿಸ್ಕೊಳ್ತಾ ಇದೀವಿ. ಇದು ಈ ದೇಶದ ಹಿನ್ನಡೆಗೆ ಕಾರಣ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಪತ್ರಕರ್ತರಾದಂಥವರು ಸಮಾಜವನ್ನು ಅಂಟು ಡೊಂಕುಗಳನ್ನು ತಿದ್ದಬೇಕು. ನಿಮಗೆ ಗೊತ್ತಿದೆ, ಎಲ್ಲ ಇವತ್ತೇನು ಮೂರು ಅಂಗಗಳಿದಾವಲ್ಲ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಇವು ಮೂರರ ಜೊತೆಗೆ ಒಂದು ನಾಲ್ಕನೇ ಅಂಗ ಅಂತಂದ್ರೆ ಪತ್ರಿಕೋದ್ಯಮ ಅಂತ ಹೇಳ್ತಾರೆ, ಪತ್ರಿಕಾ ರಂಗ ಅಂತ ಹೇಳ್ತಾರೆ. ಆ ಪತ್ರಿಕಾ ರಂಗ ಅನ್ನುವಂಥದ್ದು ಏನೈತಲ್ಲ, ಅದು ಕೂಡ ಈ ಮೂರು ರಂಗಗಳಲ್ಲಿ ಅದು ಕೂಡ ಒಂದು ಅನ್ನುವಂಥದ್ದು. ಈ ಮೂರು ಮಾಡದೇ ಇರುವಂತಹ ಬೇಗ ಕೆಲಸವನ್ನ ಪತ್ರಿಕಾ ರಂಗ ಮಾಡುತ್ತೆ. ಯಾಕೆಂತಂದ್ರೆ ಇವತ್ತು ಅಧಿಕಾರಿಗಳು ಅಕ್ಷರ ಹೇಳ್ದಂಗೆ ಸಹಜವಾಗಿ ಬೇಗ ರಿಸಲ್ಟ್ ಬಂದು ಎದುರೋದು, ಅವರು ತಮ್ಮ ತಪ್ಪುಗಳನ್ನ ಮಾಡದೇ ಉಳಿಸ್ಕೊಳ್ಳೋದು ಅಥವಾ ಮಾಡದೇ ಇರೋದಕ್ಕೆ ಕಾರಣ ಆ ಪತ್ರಕರ್ತರು. ನಿಜವಾಗಿ ಯಾರೊಬ್ಬ ಪತ್ರಕರ್ತರು ಬರೀತಾರೆ ಅನ್ನೋ ಒಂದು ಏನು ಗೌರವ ಏನಿದೆಲ್ಲ, ಬರೆದ ತಕ್ಷಣ ಗೌರವ ಹಾಳಾಗುತ್ತೆ, ನನ್ನ ಮರ್ಯಾದೆ ಹೋಗುತ್ತೆ, ನನ್ನ ಸ್ವಾಭಿಮಾನ ಹಾಳಾಗುತ್ತೆ ಅಂದ ತಕ್ಷಣ ಆ ಒಬ್ಬ ಭ್ರಷ್ಟ ಒಬ್ಬ ಅಧಿಕಾರಿ ಕೂಡ ಸ್ವಲ್ಪ ಮುಟ್ಟುಕೊಳ್ತಾನೆ, ಅವ್ರು ಮಾಡ್ಲಿಕ್ಕೆ ಹಿಂಜರಿತಾರೆ. ಯಾಕಂತಂದ್ರೆ ಅಲ್ಲಿ ಪತ್ರಕರ್ತರಿದ್ದಾರೆ ಒಂದು ಭಯ. ಸೊ ಅಲ್ಲಿ ಸಣ್ಣದಾಗಿ ಕೆಳ ಹಂತದಲ್ಲಿ ಈ ಭ್ರಷ್ಟಾಚಾರವನ್ನು ಕಡಿಮೆ ಮಾಡಲಿಕ್ಕೆ ಅತ್ಯಂತ ಒಂದು ಉದ್ಯಮ, ಒಂದು ಯಾವ್ದಾದ್ರು ಅಸ್ತ್ರ ಇದೆ ಅಂದ್ರೆ ಅದು ಪತ್ರಿಕಾ ಅಸ್ತ್ರ.
ಪೊಲೀಸ್ ಎಲ್ಲರೂ ತೊಗೊಂಡಿದ್ದಾರೆ. ಪತ್ರಕರ್ತರಿಗೆ ಪ್ರಥಮವಾಗಿ ಅವರಿಗೆ ಕೊಡೋಕ್ಕಾಗ್ತದೆ. ಈ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಿಗೆ, ರೈತ ಹೋರಾಟಗಾರರಿಗೆ, ಸ್ವಾಮೀಜಿಗಳಿಗೆ, ಅನೇಕ ಸಂಘ ಸಂಸ್ಥೆಗಳಿಗೆ, ನಮ್ಮ ದಲಿತ ಸಂಘದ ಮುಖಂಡರುಗಳಿಗೆಲ್ಲ ಒಂದು ವಿನಂತಿ ಮಾಡ್ತಾ ಇದ್ದಾರೆ. ನಮ್ದೊಂದೇ ಧ್ವನಿ ಬೇಡ, ನಮ್ಮ ಜೊತೆಗೆ ನಿಮ್ಮೆಲ್ಲರ ಧ್ವನಿಗೂಡಿಸಿ ಸಿದ್ದರಾಮಯ್ಯವರನ್ನ ಗಟ್ಟಿ ಮಂಟಾಗಿ ಇವತ್ತು ಬಸ್ ಪಾಸ್ ಇರ್ಬೋದು, ಇಲ್ಲ ಪತ್ರಕರ್ತರ ರಕ್ಷಣಾ ಕಾಯ್ದೆ ಇಂಪ್ಲಿಮೆಂಟಿಗೆ ಏನಿದೆ ದಯಮಾಡಿ ನೀವೆಲ್ಲ ಸಹಕಾರ ನೀಡಬೇಕು ಮನವಿ ಮಾಡ್ತಾರೆ. ಇವತ್ತು ನಾವು ಬಸ್ ಪಾಸು ನಮ್ಮ ಹೆಂಡತಿ ಅತ್ತೆ ಮಾವನ ಮನೆಗೆ ಕೇಳ್ತಾ ಇಲ್ಲ. ಇವತ್ತು ಸಮಾಜನ ತಿದ್ದುವಂತ ಕೆಲಸ, ಸರ್ಕಾರ ಮಾಡುವಂತ ಕೆಲಸ, ಸಾರ್ವಜನಿಕ ತಿಳಿಸುವಂತ ಕೆಲಸ, ಅನ್ಯಾಯ ಅಕ್ರಮಗಳಿಂದ ಜನತೆಗೆ ಧ್ವನಿಯಾಗುವಂತ ಕೆಲಸ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರಿಗೆ ತಮಗೆಲ್ಲ ಮನವರಿಕೆ ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ
ಈಶ ಸೇವೆ ಮತ್ತು ಭಾಷೆ ಸೇವೆ ಅಂತಕ್ಕಂಥದ್ದು. ಆದ್ರಿಂದ ಈ ಪತ್ರಿಕೆ ಅಂತಕ್ಕಂಥದ್ದು ಶೋಷಿತರ ಸೇವೆ, ಬಡವರ ಸೇವೆ ಮತ್ತು ವಿದ್ಯಾರ್ಥಿಗಳ ಸೇವೆ ಆದಾಗ ಮಾತ್ರ ಈ ಸಮಾಜದಲ್ಲಿ ಪತ್ರಿಕೆ ಅಂತಕ್ಕಂಥದ್ದು ಯಶಸ್ವಿ ಆಗೋಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದ್ರಿಂದ ಈ ಧ್ವನಿ ಸಂಘಟನೆ ಅಂತಕ್ಕಂಥದ್ದು ಶೋಷಿತರ, ಬಡವರ, ಮುಖ್ಯವಾಗಿ ವಿದ್ಯಾರ್ಥಿಗಳ ಧ್ವನಿ ಆಗ್ಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳು ಅಂತಕ್ಕಂಥವ್ರು ಈ ದೇಶದ ಆಸ್ತಿ. ಇವತ್ತು ವಿದ್ಯಾರ್ಥಿಗಳೇ ಈ ದೇಶದಲ್ಲಿ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ. ಅಕ್ಷರಗಳಿಂದ ನಾನೇನು ಮಾಡೋಕ್ಕಾಗಲ್ಲ, ನಮ್ಮಿಂದ ಏನು ಮಾಡೋಕ್ಕಾಗಲ್ಲ. ಆದ್ರೆ ಏನಾದ್ರೂ ಮನಸ್ಸು ಮಾಡಿದ್ರೆ ನೀವೆಲ್ಲರೂ ಮಾಡ್ಬೋದು. ಅದಕ್ಕೋಸ್ಕರ ಈ ಪತ್ರಿಕೆ ಅಂತಕ್ಕಂಥದ್ದು ಮೊಟ್ಟ ಮೊದಲಿಗೆ ವಿದ್ಯಾರ್ಥಿಗಳ ಧ್ವನಿ ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ಒಂದೇ.
ಆದ್ರಿಂದ ದಯಮಾಡಿ ವರದಿಗಳು ವಸ್ತುನಿಷ್ಠವಾಗಿರ್ಬೇಕು, ಅಂದ್ರೆ ಕರೆಕ್ಟ್ ಇರ್ಬೇಕು. ಆಗ ಅದು ಜನ ಓದ್ಲಿ ಅಂತ ಹೇಳಿ ಸುಮ್ಮನೆ ರೋಮಾಂಚನ ಮಾಡೋದು ಅಥವಾ ಅದಲ್ಲ. ದಯಮಾಡಿ ವಸ್ತುನಿಷ್ಠ ವರದಿಯನ್ನ ಪ್ರಕಟಣೆ ಮಾಡ್ರಿ. ಮತ್ತು ನೀವಾದ್ರೂ ಒಂದು ಹೆದರಿಕೆ ಇದೆ, ಈ ಒಂದು ಪೊಲೀಸ್ ಆಫೀಸರ್ಸ್ ಎಲ್ಲವೂ ಲಂಚತೆ ನಾವು ಇರ್ತವ, ಮತ್ತೆ ಇವ್ರು ಬಂದ್ರೆ ಕುರ್ಚಿ ಹಾಕಿ ಕುಂದಿರ್ತಾರೆ ಯಾವ ಪತ್ರಕರ್ತರು. ಅದು ಯಾಕಂದ್ರೆ ಅವ್ರ ವೀಕ್ನೆಸ್ ಅದು. ಮತ್ತೆ ಇವ್ರು ಏನು ಬರೋದ್ಬಿಟ್ರೆ ಯಾಕಂದ್ರೆ ನಮ್ಮ SP ಗಿಸ್ ಪಿ ನೋಡಿದ್ರೆ ಮತ್ತೆ ನಮ್ಗೆ ಏನು ಮಾಡ್ತಾರೆ ಅಂತ ಹೆದರ್ತಾರೆ. ಮತ್ತೆ ನಾವು ರಾಜಕಾರಣಿಗಳು ಸುಮ್ಮನೆ ಏನೋ ಒಂದು ಬರೀತಾರ ಅಂತ ಹೇಳಿ ನಮ್ಮ ಈವನ್ ನಮ್ಮ ಶಾಸಕರನ್ನು ಒಳಗೊಂಡ ನಾವು ಮಾಜಿ ಶಾಸಕರು ಯಾರು ಎಲ್ಲರೂ ಸ್ವಲ್ಪ ನಿಮಗೆ ಗೌರವ ಯಾಕೆ ಕೊಡ್ತೀವಿ? ನಿಮ್ಮ ಒಂದು ಹಿಂದೆ ಲಂಕೇಶ್ ಅವರೆಲ್ಲ ಹಂಗಿದ್ರು, ಇದರಿಂದ ಅದು ಹೆದರಿಕೆ ಇತ್ತು. ಇಷ್ಟು ಯಾಕೆ ಹೇಳ್ದೆ ಅಂದ್ರೆ ನಾನು ಲೇಖನಿಗೆ ಇದು ಏನು pen is mightier than sword ಅಂತಾರಲ್ಲ, ಅದಕ್ಕೆ ಅದು ಸತ್ಯ ಕೂಡ. ಬಟ್ ಈಗೀಗ ಸ್ವಲ್ಪ ಅದ್ರ ವ್ಯಾಲ್ಯೂ ಕಳಿಬೇಡ ದಯಮಾಡಿ. ಅದನ್ನ ನಾನು ಓಪನ್ ಆಗಿ ಹೇಳ್ತೀನಿ, ಯಾಕಂದ್ರೆ ಎಲ್ಲರೂ ತಮ್ಮಗಳು ಅಂತ ಹೇಳಿದ್ರೆ ಏನಪ್ಪಾ ಸರ್ ನಿನ್ನ ಸೇರಿ ಹೇಳ್ತೀನಿ, ಯಾಕಂದ್ರೆ ನೀನು ನನ್ನ ಮೇಲೆ ಭಾರಿ ಪ್ರೀತಿ ಮಾಡ್ತೀಯ ಅಂತ.
Okay sir. Okay sir, thank you.
ಆಮೇಲೆ ಈ ಬೇರೆ ವಿಷಯ ಏನು ಹೇಳಂದ್ರೆ, ಒಟ್ಟು ಒಳ್ಳೆಯರಾಗಿರೋ ಕಾರಣಕ್ಕೆ ನಾನು ಈಗ ನಾವು ಮರಿಸ್ವಾಮಿ, ಹಿಂದೆ ಒಂದ್ಸಾರಿ ನಿಜಲಿಂಗಪ್ಪ ಅವರು ಇದ್ದಾರಲ್ಲ, ನೀವು ಹೆಸರು ಕೇಳಿದ್ರಲ್ಲ ಪಾಪ, ಅವರು ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಕರ್ನಾಟಕದ. ಅವರು ಕ್ಲೀನ್ ಹ್ಯಾಂಡ್, ₹1 ಕೂಡ ಏನು ಮುಟ್ಟಿಲ್ಲ ಅವರು. ನಾನು ಯಾವಾಗ ಹೋಗಿ ಸಾಯಂಕಾಲ ಬರ್ತಾ ನಾವು ಕೆಲಸ ಮಾಡ್ತಿದ್ದೆ, ಅಲ್ಲಿ ನಿಜಲಿಂಗಪ್ಪ ಬಸ್ಗಳು ಚೆಕ್ ಮಾಡಿದ್ದಂತೆ ಬೇರೆ ಶಿಫ್ಟ್ ಮಾಡಿ.
ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರು ಆಗಿರುವಂತಹ ಎಸ್ಎಸ್ ಪಾಟೀಲ್, ಹಗರಿಬೊಮ್ಮನಹಳ್ಳಿ ತಾಲೂಕು ಅಧ್ಯಕ್ಷರು ಜಿ ಸೋಮನಾಥ್, ಉಪಾಧ್ಯಕ್ಷರು ಮಡಿವಾಳ ಮಂಜುನಾಥ್, ತೆಗಿನಕೇರಿ ಹನುಮಂತಪ್ಪ ವಕೀಲರು, ರೈತ ಸಂಘದ ಮುಖಂಡರು, ಹಲವು ಪತ್ರಕರ್ತರು, ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.